ಸರ್ ನಾನು ಮೊನ್ನೆ ನಿಮಗೆ ಹೇಳಿದೆ ಒಂದ್ ಲಕ್ಷ ಎರಡ್ ಲಕ್ಷ ತಿಂಗಳಿಗೆ ಐದಾರು ಸಾವಿರ ದುಡಿಯೋರಿಗೆ ಐ ಟಿ ಡಿ ಬಗ್ಗೆ ಗೊತ್ತಿಲ್ಲ ಜಿ ಎಸ್ ಟಿ ಬಗ್ಗೆ ಗೊತ್ತಿಲ್ಲ ನಾನು ಸಿಂಪಲ್ ಆಗಿ ಬಯಸ್ತೀನಿ ನಾವೆಲ್ಲರೂ ಗಿಲ್ಲಿ ಐವತ್ತು ಲಕ್ಷ ಗೆದ್ವಿ ಅಂತ ನೀವೆಲ್ಲರೂ ಇದ್ದೀರಾ ಆದ್ರೆ ಗಿಲ್ಲಿಗೆ ಕಲ್ಲರ್ಸ್ ಇಂದ ಸಿಗ ಮೂವತ್ಮೂರು ಲಕ್ಷ ಅಲ್ಲೇ ಹದಿನೇಳು ಲಕ್ಷ ಟ್ಯಾಕ್ಸ್ ಹೋಗುತ್ತೆ ಸರ್ ಮೂವತ್ತು ಪರ್ಸೆಂಟ್ ಇನ್ಕಮ್ ಟ್ಯಾಕ್ಸ್ ನಾಲ್ಕು ಪರ್ಸೆಂಟ್ ಸೆಸ್ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಇಲ್ಲಿಗೆ ಒಂದು ಇಪ್ಪತ್ ಲಕ್ಷ ಸಿಗಬಹುದೇನೋ ಫೈನಲಿ ಇನ್ ಯಾವ ಐವತ್ತು ಲಕ್ಷ ಸರ್ ಘನ ಕಾರ್ಯಕ್ಕೆ ಅರ್ಥ ಆಗ್ಲಿ ಅನ್ನೋ ಭಾಷೆಯಲ್ಲಿ ಹೇಳ್ತಾ ಇದ್ದೀವಿ ಇವತ್ತು ಮೋರ್ ಫಿಫ್ಟಿ ಪರ್ಸೆಂಟ್ ಟ್ಯಾಕ್ಸ್ ಗಳಿಗೆ ಹೋಗುತ್ತೆ ನಾವು ದುಡಿಯೋದೇನು ಬೆಳಿಯೋದೇನೋ ಇವತ್ತು ರಾಯವರು ಕನ್ನಡದವರು ಕನ್ ತಗೊಂಡೊಬ್ಬ ವ್ಯಕ್ತಿ ಶೂಟ್ ಮಾಡ್ಕೊಂತಾರೆ ಅಂದ್ರೆ ಇವ್ರು ಯಾವ ರೀತಿ ಟಾರ್ಚರ್ ಕೊಟ್ಟಿರ್ಬೇಕು ಅಂದ್ರೆ ನನಗಿರೋ ಮಾಹಿತಿ ಕೇರಳಕ್ಕೆ ಬಿಜೆಪಿಯವರು ದುಡ್ಡು ಕೇಳಿದ್ರಂತೆ ಇವ್ರು ಕೊಟ್ಟಿಲ್ಲ ಆ ಕಾರಣಕ್ಕೆ ಏನೋ ರೈಡ್ ಆಗಿದೆ ಸೊ ಅದೇನಾಯ್ತು ಗೊತ್ತಿಲ್ಲ ನೀವು ಇನ್ನೊಂದು ಗೊತ್ತಿರಬೇಕು ಶೂಟ್ ಮಾಡ್ಕೊಂಡ್ರ ಶೂಟ್ ಮಾಡಿದ್ರಾವ್ಯಾರು ನೋಡಿದೀವ ಅವರೇ ಶೂಟ್ ಮಾಡ್ಕೊಂಡ್ರಾ ಇಲ್ಲ ಶೂಟ್ ಮಾಡಿದ್ರ ನನಗಿರೋ ಪ್ರಾಥಮಿಕ ಮಾಹಿತಿ ಎಲ್ರು ಮಾತಾಡ್ತಿರೋದು ಏನೋ ಬಿಜೆಪಿಯವರು ಎಲೆಕ್ಷನ್ಗೆ ಕಾಸು ಕೇಳಿದ್ರಂತೆ ನೂರಾರು ಕೋಟಿ ಅದನ್ನ ಕೊಟ್ಟಿಲ್ಲ ಆ ಕಾರಣಕ್ಕೆ ಟಾರ್ಗೆಟ್ ಮಾಡಿದ್ದಾರೆ ಈ ಭ್ರಷ್ಟ ಬಿಜೆಪಿ ಈ ಅಸಮರ್ಥ ಬಿಜೆಪಿ ಲೂಟಿ ಮಾಡ್ತಾ ಇರೋ ಬಿಜೆಪಿ ನಮ್ ದೇಶ ಅಭಿವೃದ್ಧಿ ಆಗುತ್ತಾ ಆಗಲ್ಲ ಇಲ್ಲಿ ನಮ್ಮ ಅಶೋಕ್ ಅಣ್ಣ ಬಾಯ್ ಬಡ್ಕೊಂತಾರೆ ಸುನೀಲ್ ಅಣ್ಣ ಬಾಯ್ ಬಡ್ಕೊಂತಾರೆ ನಮ್ಮ ಎತ್ನಾಳ್ ಸಿ ಜೆಸಿಬಿ ಮೇಲೆ ಕುತ್ಕೊಂಡು ಬಾಯ್ ಬಡ್ಕೊಂತಾರೆ ಒಂದು ಮೈಸೂರಲ್ಲಿ ಕುತ್ಕೊಂಡು ಕೋತಿ ಸ್ಪೈಕ್ಸ್ ಹಾಕೊಂಡು ಬಾಯ್ ಬಡ್ಕೊಳುತ್ತೆ ಇವ್ರಿಗೆಲ್ಲ ದೇಶದಲ್ಲಿ ಏನ್ ನಡೀತಿದೆ ಇದ್ರ ಬಗ್ಗೆ ನೀವು ಕೇಳಿ ಮಾತಾಡಕ್ನಾಳ್ ಅವರು ನೀವ್ ಏನ್ ಕೇಳಿದ್ರು ಅವ್ರ ಆನ್ಸರ್ ಯಡಿಯೂರಪ್ಪ ವಿಜೇಂದ್ರ ಬಿಟ್ಟರೆ ಯಾವತ್ತಾದ್ರೂ ಅಭಿವೃದ್ಧಿ ಪರವಾಗಿ ಮಾತಾಡಿದಾರ ಇಲ್ಲ ಯತ್ನಾಳ್ ಸಾಹೇಬ್ರೆ ಈ ಇನ್ಸಿಡೆಂಟ್ ಬಗ್ಗೆ ನಿಮ್ ರಿಯಾಕ್ಷನ್ ಏನು ಒಬ್ಬ ಕಾಮನ್ ಮ್ಯಾನ್ ಸಾವಿರಾರು ಕೋಟಿ ಎಂಪೈರ್ ಕಟ್ಟಿ ನೋಡಿ ಅವ್ರ ತಮ್ಮ ನೆನೆ ಸ್ಟೇಟ್ಮೆಂಟ್ ನೋಡ್ತಿದ್ದೆ ಅವ್ರಿಗ್ ಸಾಲ ಇಲ್ಲ ಯಾವುದೇ ಸಮಸ್ಯೆ ಇಲ್ಲ ಕಳೆದ ಒಂದು ತಿಂಗಳಿಂದ ಐಟಿ ಬಗ್ಗೆ ಹೇಳ್ತಿದ್ದಾರೆ ಸೊ ಕಾಮನ್ ಮ್ಯಾನ್ ಯೋಚನೆ ಮಾಡಬೇಕು ಬಿಜೆಪಿ ಅವ್ರಿದ್ರೆ ಇದೆ ಅರಾಸ್ಮೆಂಟ್ ನೀವು ಟ್ವೆಂಟಿ ನೈನ್ ಗಾದ್ರೂ ಸೆಂಟ್ರಲ್ ಅಲ್ಲಿ ಬಿಜೆಪಿ ಕಿತ್ತಾಕಿ ನಮ್ ಕಾಂಗ್ರೆಸ್ ಅವಕಾಶ ಕೊಡಿ ಆಲ್ ಟ್ಯಾಕ್ಸ್ ನ ನಾರ್ಮಲೈಸ್ ಮಾಡ್ತೀವಿ ಅಂತ ಹೇಳಕ್ ಬಯಸ್ತೀವಿ ಸರ್ ಒಂದು ಗಂಭೀರವಾದ ಹೇಳಿದ್ರಿ ಸರ್ ಸೂಟ್ ಮಾಡ್ಕೊಂಡ್ರಾ ಮಾಡೋದ್ರಾ ಸರಿ ವರ್ಕ್ ಮಾಡಿದೀರಾ ಯಾರು ಮಾಡಿದ್ದೋ ಅನ್ನೋದು ವೆರಿ ವೆರಿ ಸಿಂಪಲ್ ಒಳಗಡೆ ನಾವ್ ಯಾರಾದ್ರೂ ನಾವ್ ಯಾರು ಇಲ್ಲ ಸಿ ಕ್ಯಾಮರಾ ಫುಟೇಜ್ ಇಲ್ಲ ಅಲ್ವಾ ಈಗ ಅವರು ಒಳಗಡೆ ಇದ್ದವ್ರು ಹೇಳದ್ರ ಅಷ್ಟೇ ತಾನೇ ಈಗ ಮರ್ಡರ್ ಆದಾಗ ನೂರ್ ಜನ ನೂರ್ ಹೇಳ್ತಾರೆ ಹಂಗಾದ್ರೆ ಕಾಮನ್ ನ್ಯಾಯ ಐಟಿ ಶೂಟ್ ಮಾಡ್ಕೊಂಡ್ರೂಟ್ ಮಾಡಿದ್ರೆ ಮಾಡಿದ್ರ ಅಂದ್ರೆ ಯಾರು ಅಂತ ಹೇಳ್ತಿದ್ರ ಯಾರು ಐಟಿ ಅವರು ಈಗ ಐಟಿ ಅವ್ರು ಇದ್ರಲ್ಲ ಹಂಗಾದ್ರೆ ಏನ್ ಕ್ಲೀನ್ ಚೀಟ್ ಕೊಟ್ಬಿಡಕ್ಕಾಗುತ್ತೆ ತನಿಖೆ ಆಗ್ಲಿ ಎಸ್ ಐ ಟಿ ಕೊಡ್ಲಿ ನಾವು ಸಿಬಿಐಗೆಲ್ಲ ಕೊಡಲ್ಲ ಯಾಕಂದ್ರೆ ಅವ್ರ ಕೈಯಲ್ಲಿದೆ ಸಿಬಿಐ ಐ ಟಿ ತನಿಖೆ ಆಗಲಿ ನನ್ನ ನಂಬಿಕೆ ಇದೆ ಇದಕ್ಕೇನೋ ಒಂದು ಮೇಜರ್ ಕ್ವಿಸ್ಟ್ ಖಂಡಿತವಾಗೂ ಸಿಗುತ್ತೆ ನೋಡಿ ರಾಜೀವ್ ಗೌಡ್ರು ಅವ್ರು ಮಾಡಿರೋ ಆ ಕೃತ್ಯ ತಪ್ಪು ಒಂದು ಹೆಣ್ಣು ಮಗುಗೆ ಅವಮಾನ ಮಾಡಿದ್ದಾರೆ ಆದ್ರೆ ಇನ್ನೊಂದು ಪಕ್ಷದ ಕಾರ್ಯಕರ್ತರು ಏನೋ ಕೋಪದಲ್ಲಿ ಮಾತಾಡಿದ್ದಾರೆ ಅದಕ್ಕೆ ಎಫ್ಐಆರ್ ಆಗಿದೆ ಅರೆಸ್ಟ್ ಆಗಿದ್ರು ಜೈಲಲ್ಲಿ ಇದ್ದಾರೆ ಬೇಲ್ ಮೇಲೆ ಆಚೆ ಬಂದಿದೆ ಆ ಪಕ್ಕಕ್ಕೆ ಮಾತಾಡ್ತೀನಿ ಶಿಡ್ಲಘಟ್ಟದಲ್ಲಿ ರಾಜೀವ್ ಗೌಡನು ಪಕ್ಷ ಕಟ್ಟಿದ್ರಿ ಐದಾರು ವರ್ಷದಿಂದ ಮನೆ ಮಠ ಹೆ ಮಕ್ಕಳೆಲ್ಲಾ ಬಿಟ್ಟು ಶಿಡ್ಲಘಟ್ಟ ಬೀದಿ ಬೀದಿ ಅಲ್ದಿದಾರ್ರೀ ಏಕಾಏಕಿ ಒಬ್ಬನ ಪೊಲಿಟಿಕಲ್ ಕೆರಿಯರ್ ನಿಂಗ್ ಎಂಡ್ ಮಾಡ್ಬಿಟ್ರೆ ನಾನ್ ರಾಜೀವ್ ಗೌಡನ ಇನ್ಸಿಡೆಂಟ್ ಅಲ್ಲಿ ಸಮರ್ಪಿಸ್ಕೊಳ್ತಾ ಇಲ್ಲ ಆದ್ರೆ ಎಸ್ ಆ ಇನ್ಸಿಡೆಂಟ್ ತಪ್ಪೇ ಆದ್ರೆ ಅದನ್ನ ಬಿಟ್ಟು ಹೇಳ್ತೀನಿ ನನ್ ಪೊಲಿಟಿಕಲ್ ಕೆರಿಯರ್ ಮುಗಿಸ್ಬಿಡ್ಬೇಕಾ ಇಲ್ಲ ಅವ್ರ್ ಸಸ್ಪೆನ್ಷನ್ ಪಕ್ಷ ವಾಪಸ್ ತಗೊಳುತ್ತೆ ಅನ್ನೋ ಭರವಸೆ ನನಗಿದೆ ಅಲ್ಲ ಸರ್ ಈಗ ಚಿಕ್ಕ ತಪ್ಪು ಮಾಡಿದ್ರೆ ಕೆರಿಯರ್ ಇಲ್ಲ ರಾಜೀವ್ ಗೌಡನೇ ಮುಂದಿನ ಬಾರಿ ಶಿಡ್ಲಘಟ್ಟ ಅಭ್ಯರ್ಥಿ ಆಗ್ಬೇಕು ಗೆದ್ದು ಬರ್ತಾರೆ ಯಾಕೆ ನೋಡಿ ರಾಜೀವ್ ಗೌಡನ ಯಾರು ಸ್ಥಳೀಯವಾಗಿ ಟಾರ್ಗೆಟ್ ಮಾಡಿದ್ದಾರೆ ಅಷ್ಟು ಮಾತ್ರ ಮಾತ್ರಬೋದ ಯಾರು ಏನು ಅಂತ ಅಂದ್ರೆ ಒಂದು ಹೆಣ್ಣು ಮಗುವಂತದ್ದು ಹೆಣ್ಣು ಅಧಿಕಾರಿ ರಾಜೀವ್ ಗೌಡ್ರು ಹೆಣ್ಣು ಮಗು ಬೈದಿರೋ ತಪ್ಪು ಅವ್ರ ಕ್ಷಮೆ ಕೇಳಬೇಕು ಕಾನೂನು ರೀತಿ ಶಿಕ್ಷೆನೂ ಆಗ್ಬೇಕು ಅದನ್ನ ಪಕ್ಕಕ್ಕಿಟ್ಟು ಅದೊಂದು ತಪ್ಪಕ್ಕೆ ಅವ್ರ ಕೆರಿಯರ್ ಮುಗಿಸೋದು ತಪ್ಪು ಅಲ್ವಾ ಒಂದ್ ಸಣ್ಣ ತಪ್ಪಿಗೆ ನೀವು ನೇಣಾಕೋ ಶಿಕ್ಷೆ ಕೊಟ್ಬಿಟ್ರೆ ಹೆಂಗೆ ಎಸ್ ನಾನು ರಾಜೇಗೌಡನ್ನ ಸಮರ್ಪಿಸ್ಕೊಂತ ಇಲ್ಲ ನಾನು ಮತ್ತೊಮ್ಮೆ ಇನ್ನೊಂದು ಹೇಳ್ತಾ ಇದ್ದೀನಿ ಸರ್ ಮಾಧ್ಯಮದವ್ರಿಗೆ ನಾನು ರಿಕ್ವೆಸ್ಟ್ ಮಾಡೋದು ರಾಯ್ ಅವರು ಶೂಟ್ ಮಾಡ್ಕೊಂಡ್ರ ಶೂಟ್ ಮಾಡಲ್ ಪಟ್ರ ಯಾರಾದ್ರೂ ಶೂಟ್ ಮಾಡಿದ್ರ ಅಷ್ಟೇ ಈಗ ಹಿಂದೆ ಸರ್ಕಾರ ಇದೆ ಸರ್ ಸರ್ಕಾರಕ್ಕೆ ಏನ್ ಆಗ್ರಹಿಸ್ತೀರಿ ಇಲ್ಲ ಎಸ್ ಐ ಟಿ ಕೊಡಿ ಅಂತೀವಿ ನನ್ಗೆ ಗೊತ್ತಿರೋ ಪ್ರಕಾರ ಕೊಡ್ತಾರೆ ಲಾಸ್ಟ್ ರಾತ್ರಿ ವಿಚಾರವಾಗಿ ನಾನು ಡಿಸ್ಕಸ್ ಮಾಡ್ತಿದ್ವಿ ನಾವೆಲ್ಲ ತಪ್ಪೇನಿದ್ರು ಆಚೆ ಬರುತ್ತೆ ಐ ಟಿ ಅವ್ರ ತಪ್ಪು ಮಾಡಿದ್ರು ಬಿಡಲ್ಲ ಇಡಿ ಅವ್ರ ತಪ್ಪು ಮಾಡಿದ್ರು ಬಿಡಲ್ಲ ಯಾರ್ ತಪ್ಪು ಮಾಡಿದ್ರು ತಪ್ಪೆ ಕಾನೂನು ಐ ಟಿ ಅವ್ರಗೊಂದು ಇಡಿ ಅವ್ರಗೊಂದು ಮಾನ್ಯ ಮೋದಿಜಿ ಅವ್ರಿಗೊಂದು ನಡ್ಡಾ ನಿತಿನ್ ನಬೀನ್ ಜಿಗೊಂದು ಹಂಗೆಲ್ಲ ಇಲ್ಲ ಅಲ್ವಾ ही प्रश्न बजेप होगू नम देश उद्धार आग सर थँक्यू सर